ಹೆಂಗೆಂಗೋ ಇರ್ತೀವಿ ನಾವು, ಕರೆಕ್ಟಾ? ಅಲ್ಲಿ ನೀವು ಚೆನ್ನಾಗಿ ಕಾಣಿಸ್ಬಿಟ್ರೆ ನಿಮ್ಮ ಮುಂದೆ ಬರ್ಬೇಕಾದ್ರೆ ಗುರುವಾಗಿರ್ತೀನಿ ನಾನು, ಅಲ್ಲಿ ಇನ್ನೂ ಚೆನ್ನಾಗಿ ಕಾಣಿಸ್ತೀವಿ ನಾವು. I think we should just take care of ourselves, nothing is wrong.
Cinema ಇಂಡಸ್ಟ್ರಿಯಲ್ಲಿ 27 ವರ್ಷ, 45ಕ್ಕೂ ಹೆಚ್ಚು ಸಿನಿಮಾಗಳು, ಅದರಲ್ಲಿ ಸಾಕಷ್ಟು ಸೂಪರ್ ಹಿಟ್ಗಳು, ಆರು ನಿರ್ದೇಶನ, ನಾಳೆಗೆ 50 ವರ್ಷ ತುಂಬ್ತಾ ಇದೆ ಸರ್.
28 ವರ್ಷ, 28 ಇಯರ್ಸ್ ಕಂಪ್ಲೀಟ್ ಆಗಿದೆ. ಒಬ್ಬ ಮನುಷ್ಯನಿಗಿರೋ ಎಲ್ಲ ಆಸೆಯಿದೆ ಎಲ್ಲ ಮಾಡಬೇಕು ಅಂತ ಇರುತ್ತೆ. ಮಾಡೋ ಟೈಮಲ್ಲಿ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಕೆಲವು ನಿನ್ನ ಹತ್ರ ಡಿಸ್ಕಸ್ ಮಾಡ್ಬೋದು, ಕೆಲವು ಮಾಡೋಕ್ಕಾಗಲ್ಲ. ನಿಮ್ಮ ಪ್ರಶ್ನೆನೇ ಎಲ್ಲ ಇದೆ. ನಾನು ಯಾವ ಯಾವ ಪಾರ್ಟ್ ಮುಟ್ಲಿ ಹೇಳಿ? ನಿಮ್ದು ಈ ಪ್ರಶ್ನೆ ಕೇಳ್ತಿದ್ದಂಗೆ ನಿಮ್ಮ ಪಕ್ಕದಲ್ಲಿರೋ ತಲೆಗೆ ಒಂದು ಹೋಗಿರುತ್ತೆ, ಏನು ಕೇಳ್ತಾ ಇದ್ದಾರೆ ಇವರು ಅಂದ್ಬಿಟ್ಟು ಅಂತ.
ಸರ್, ಆಗ್ಲೇ ನೀವು ಬಿಗ್ ಬಾಸ್ ಬಗ್ಗೆ ಹೇಳಿದ್ರಿ, ಆದ್ರೆ ನೀವು ಮಾಡ್ತೀರಾ ಮಾಡಲ್ವಾ ಅಂತ ಹೇಳಿಲ್ಲ. ಸಾಕಷ್ಟು ಬಾರಿ ಕೂಡ ನೀವು ಅದನ್ನ
Yes ma'am, that is when I say that, that means there is a reason why I am not saying no. ನಾನೇ ನಿಮ್ಮನ್ನು ಪತ್ರಿಕಾಗೋಷ್ಠಿಲಿ ಕರೆದುಬಿಟ್ಟು ನಾನು ಅದನ್ನು ಹೇಳಲ್ಲ, ನಾನು ಇಷ್ಟೇ ಹೇಳೋಕ್ಕಾಗೋದು, ನಾನು ಬಿಟ್ಕೊಡೋಕ್ಕಾಗಲ್ಲ ಅನ್ನೋ ಪರ್ಸ್ನಾಲಿಟಿ ಕ್ಯಾರೆಕ್ಟರ್ ನಾನಲ್ಲ. I will tell you everything, but there is a reason why I am not saying, because ನನಗೆ ಇಲ್ದಿರೋ ಕನ್ಫರ್ಮೇಷನ್ ನಿಮಗೆ ಹೆಂಗೆ ಕೊಡಲಿ ನಾನು? ಡಿಸ್ಕಷನ್ಸ್ ಅಂತ ನಡಿಬೇಕಾದ್ರೆ ಸಾವಿರ ನಡೀತಾ ಇರುತ್ತೆ. There are bigger protocols, and don't forget ma'am, ಕೆಲವು ಕಂಪ್ನೀಸ್ಗಳೊಟ್ಟಿಗೆ we may have an agreement of certain sort. We have to stay ಆ ಬೌಂಡ್ರಿ ಒಳಗಡೆನೇ ನಾನು ಮಾತಾಡೋಕ್ಕಾಗೋದಲ್ಲ. ಆ್ಯಂಡ್ ಇನ್ನೊಂದು ಆಗ್ತಿದ್ದ ಹಾಗೇನೆ ಬಿಗ್ ಬಾಸ್ ಆಗಲಿ, ಈ ಸಿನಿಮಾಗಳಾಗಲಿ, ಅವ್ರದ್ದೇ ಆದಂಥ ಒಂದು ಸ್ಟೈಲಲ್ಲಿ ಅವ್ರು ಅನೌನ್ಸ್ ಮಾಡೋಕ್ಕೆ ಇಷ್ಟಪಡ್ತಾರೆ. ನಾನು ಅದಕ್ಕೂ ಅಡ್ಡಗಾಲಾಗಬಾರ್ದು.
ನಿಮ್ಗೇನು ಅಪ್ರೋಚ್ ಮಾಡಿಲ್ವಾ ಸರ್ ಅವರು?
ಇವ ಅಪ್ರೋಚ್ ಮಾಡದೇ ಇರೋದಕ್ಕೆ ಸಾಧ್ಯನೇ ಇಲ್ಲ ರೀ. ನಿಮ್ಮದು ಕಾಂಟ್ರವರ್ಸಿಗಳು, ರೂಮರ್ಸ್ಗಳು ಏನೇನು ಆಗ್ತಾವೆ ಬಿಡ್ತಾ ಇರೋ ಬಿಡ. ನಿಮಗೆ ನನ್ನ ಮೇಲೆ ನಂಬಿಕೆ ಇರಲಿ, ನನಗೆ ನಿಮ್ಮ ಪ್ರಶ್ನೆ ಮೇಲೆ ನಂಬಿಕೆ ಇರಲಿ. ನೆಕ್ಸ್ಟ್ ಟೈಮ್ ಒಂದು ತಿಳ್ಕೊಳ್ಳಿ, ಸುಮ್ಮನೆ ನಾನು 10 ವರ್ಷ ನಡ್ಸ್ಕೊಂಬಂದಿಲ್ಲ ಮೇಡಮ್.
ನೀವಾಗ್ಲೇ ಕಷ್ಟ ಆಗ್ತಿದೆ ಅಂತ ನೀವೇ ಹೇಳಿದ್ರಿ.
ಅದು ಹೇಳ್ಕೊತೀನಿ, ಅದು ನಮ್ಮ ತಾಯಿಗೂ ಹೇಳ್ತಾ ಇರ್ತೀನಿ, ನೀನು ಅಡುಗೆ ಮಾಡಬೇಡ ಕಷ್ಟ ಆಗ್ತದೆ ಅಂತ. ತಾಯಿ ನಿಲ್ಲಿಸ್ಬಿಡ್ತಾರ?
ಅಂದ್ರೆ ನೀವು ಬಿಗ್ ಬಾಸ್
ಅವಾಗ ನನ್ನ ತಾಯಿ ಕೇಳೋದೇನಂದರೆ, ಖಾರ ಜಾಸ್ತಿ ಆಯ್ತಾ ಮಗನೇ, ಕಮ್ಮಿ ಮಾಡ್ತೀನಿ, ಬಟ್ ನಿನಗೆ ನಾನೇ ಅಡುಗೆ ಮಾಡಬೇಕು ಅಂತಾರೆ ಅವರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42.
Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.